ಇದ್ದಕ್ಕಿದ್ದಂತೆ ಫೈರ್ ಆಗಿರುವಂತಹ HD Kumaraswamy ಅವರು ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ದೊಡ್ಡ ಮಟ್ಟದ ಒಂದು ಅಸ್ತ್ರವನ್ನು ಬಿಡ್ತಾ ಇರುವಂಥದ್ದು ಏನಪ್ಪಾ ಅಂದರೆ, ಈಗೇನು ನಿಮಗೆ ಗೊತ್ತಿದೆ, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯನವರ ಒಂದು ನೇತೃತ್ವದಲ್ಲಿ, ಹಾಗೆ ಕಾಂಗ್ರೆಸ್ನ ಗ್ಯಾರಂಟಿ ನೇತೃತ್ವದಲ್ಲಿ DK shivakumar ಇವರೆಲ್ಲ ಸೇರಿ ಗೃಹಲಕ್ಷ್ಮಿ ಅನ್ನುವಂಥದ್ದನ್ನು ತಿಂಗಳಿಗೆ 2,000 ಕೊಡ್ತಾ ಇದ್ದಾರೆ. ಇದನ್ನ ಬಳಸ್ಕೊಂಡು ಕುಮಾರಸ್ವಾಮಿಯವರು ಒಂದಿಷ್ಟು ಮಾತುಗಳನ್ನು ಮಾತಾಡ್ತಾರೆ. ಏನಪ್ಪ ಅದು ಮಾತುಗಳಂದ್ರೆ, ಇನ್ನೇನು ಅವ್ರ ಕೈಗೆ ಅಧಿಕಾರ ಸಿಕ್ಕರೆ, ಅವರೇನಾದರೂ ಒಂದು ವೇಳೆ ಮುಖ್ಯಮಂತ್ರಿ ಆದರೆ, ಇನ್ನು ನೆಕ್ಸ್ಟ್ ಮುಖ್ಯಮಂತ್ರಿ ಬೇರೆ ಮಾಡ್ತಾರೆ ಬಿಡಿ JDSನಲ್ಲಿ, ಬಟ್ ಅವರ ಪಕ್ಷದ ಒಂದು ಮುಖ್ಯಮಂತ್ರಿ ಆದರೆ ಅವರು ತಿಂಗಳಿಗೆ 2,000 ಅಲ್ಲ 5,000 ಕೊಡ್ತಾರಂತೆ. 2,000 ಅಲ್ಲ ಗೃಹಲಕ್ಷ್ಮಿ 5,000 ಕೊಡ್ತಾರಂತೆ ಕುಮಾರಸ್ವಾಮಿಯವರು. ನಾನು ಏನಾದ್ರೆ ನನ್ನ ಪಕ್ಷದ ವತಿಯಿಂದ ಯಾರಾದರೂ CM ಆದರೆ ನಮ್ಮ ಪಕ್ಷಕ್ಕೆ ಅಧಿಕಾರ ಸಿಕ್ಕರೆ ನಾವು 5,000 ರೂಪಾಯಿಗಳನ್ನು ಕೊಡ್ತೀವಿ ಬರೀ ಒಂದು ಒಂದು ತಿಂಗಳಿಗೆ. ಅದು ಇವ್ರ ಥರ, ಅಂದರೆ ಅವ್ರು ಮಾತಾಡಿರುವಂಥದ್ದು HD Kumaraswamy ಅವರು, ಇವ್ರ ಥರ ಒಂದು ತಿಂಗಳು ಹಾಕಿ 4 ತಿಂಗಳು ಸುಮ್ಮನೆ ಬಿಡಲ್ಲ, ಒಂದು ತಿಂಗಳು ಹಾಕಿ 4 ತಿಂಗಳು ನಾವು ಸುಮ್ಮನೆ ಬಿಡಲ್ಲ. ಪ್ರತಿ ತಿಂಗಳು ಒಂದು ಡೇಟಿಗೆ ಎಲ್ಲರ ಅಕೌಂಟ್ಗೂ ಹಣ ಜಮಾ, ಅದು ತಿಂಗಳಿಗೆ 5,000 ರೂಪಾಯಿ ನಾನು ಮಾಡ್ತೀನಿ ಅಧಿಕಾರ ಸಿಕ್ಕಿದ್ದೇ ಆದರೆ, ನಮ್ಮ ಪಕ್ಷಕ್ಕೆ ಅಧಿಕಾರ ಸಿಕ್ಕಿದ್ದೇ ಆದರೆ. ಇದನ್ನು ಹೇಳ್ತಿರೋದು ಯಾರು? HD ಕುಮಾರಸ್ವಾಮಿಯವರ ಹೇಳಿಕೆ ಇದು. ಇದಕ್ಕೆ ಕುಮಾರಸ್ವಾಮಿಯವರು ಇದನ್ನು ಹೇಳಲಿಕ್ಕೆ ಕಾರಣ ಏನು ಹಾಗಾದರೆ ಅಂದರೆ, ಇವರೇನು ಮಾಡ್ತಾ ಇದ್ದಾರಲ್ಲ, ಇವರೇನು ಕಟ್ಟು ಕೊಡ್ತಾ ಇದ್ದಾರಲ್ಲ, ಇವರೇನು ತಿಂಗಳಿಗೆ 2,000 ಹಾಕ್ತೀನಿ ಅಂತೇಳಿ ಹೇಳ್ತಾ ಇದ್ದಾರಲ್ಲ, ತಿಂಗಳಿಗೆ 2,000 ಎಷ್ಟು ತಿಂಗಳು ಬಂತು ಅನ್ನುವಂಥ ಪ್ರಶ್ನೆಯನ್ನು ಕೂಡ ಮಾಡಿದರು ಕುಮಾರಸ್ವಾಮಿಯವರು. ಹಾಗಾಗಿ ಈ ತಿಂಗಳ ಏನು ಇವರು ಕೊಡ್ತಾ ಇದ್ದಾರಲ್ಲ 2-2 ಸಾವಿರ, 2-2 ಸಾವಿರ, 2-2 ಸಾವಿರ, ಈ 2,000 ಕೊಡೋದನ್ನೇ ಒಂದು ತಿಂಗಳು ಕೊಟ್ಟು 4 ತಿಂಗಳು 5 ತಿಂಗಳು ಅದನ್ನು ಅಮೌಂಟ್ ಹಾಕ್ತಿಲ್ಲ. ಬಟ್ ಅದೇ ನಮ್ಮ ಸರ್ಕಾರ ಅವಧಿಗೆ ಬಂದರೆ ಇನ್ನು ನಾನು ಕೂಡ ಮುಂದೆ ಗ್ಯಾರಂಟಿ ಕೊಡ್ತೇನೆ, ತಿಂಗಳಿಗೆ 5,000 ರೂಪಾಯಿಯನ್ನು ನಾನು ಹಾಕ್ತೇನೆ. ಇದು HD ಕುಮಾರಸ್ವಾಮಿಯವರ ಗ್ಯಾರಂಟಿಯ ಮುನ್ಸೂಚನೆ. ತಿಂಗಳಿಗೆ 5,000 ರೂಪಾಯಿ ಅಂದ ಕೂಡಲೇ ನಮ್ಮ ಮನೆ ಎಲ್ಲ ಇರ್ತಾರಲ್ಲ, ಕರ್ನಾಟಕದಲ್ಲಿರುವಂಥ ಎಲ್ಲ ಹೆಣ್ಮಕ್ಳು 5,000 ರೂಪಾಯಿ ತಿಂಗಳಿಗೆ 5,000 ರೂಪಾಯಿ, ಇನ್ನೇನು ಬೇಕು ಹೇಳಿ, ಮನೆ ಖರ್ಚಿಗೆ 5,000 ರೂಪಾಯಿ ಆರಾಮ್ ಸರಿ ಸಾಲ ಹೋಗುತ್ತೆ. ಅರ್ಥ ಆಯ್ತಾ? ಸೊ ಇಲ್ಲ ಬೇಡ, ಮತ್ತು ಈ ಕುಮಾರಸ್ವಾಮಿ ಅವರು ಇಂಥ ಗ್ಯಾರಂಟಿ ಕೊಟ್ಟ ನಿರ್ಧಾರಗಳನ್ನು ಮಾಡಿದರು ಅಂದರೆ ಬಹುಶಃ ನನಗನ್ಸೋ ಮಟ್ಟಿಗೆ ಜೆಡಿಎಸ್ 2028ರ ಬಹುಶಃ ಅಧಿಕಾರಕ್ಕೆ ಬರ್ತತೇನಂತ ನನಗನ್ನಿಸ್ತದ, ಗೊತ್ತಿಲ್ಲ. ಯಾಕಂದರೆ ನಮಗೆ ಗೊತ್ತು, ಕಾಂಗ್ರೆಸ್ ಕೊಟ್ಟಂಥ ಗ್ಯಾರಂಟಿಗಳಿಂದ ಜನ ಕಾಂಗ್ರೆಸ್ಗೆ ಬಹುಮತ ಕೊಟ್ಟಿತ್ತು, ಎಲ್ಲ ಮಾಡ್ತು. ಹಂಗೆ ಮತ್ತು ಇವರು ಏನಾರು 5,000 ಕೊಡ್ತೀನಿ ಅಂತೇಳಿ ಗ್ಯಾರಂಟಿ ಗಿರಂಟಿ ಕೊಟ್ಬಿಟ್ರು ಅಂದ್ರೆ ಬರಬಹುದು, ಏನು ಹೇಳಲಿಕ್ಕೆ ಆಗೋದಿಲ್ಲ, ಅಂಥ ದಿನಮಾನಗಳು ಅದಾವ. ಹಾಗಾಗಿ HD ಕುಮಾರಸ್ವಾಮಿಯವರ ಈ ಹೇಳಿಕೆ ಏನು ಹೇಳಿದ್ದಾರಲ್ಲ, 5,000 ಕೊಡ್ತೀನಿ ತಿಂಗಳಿಗೆ ಅಂತ, ಇದು ಆಗಬಹುದಾ? ಇದನ್ನು ಅವರು ಮುಂದಿನ ಸಲ ಗ್ಯಾರಂಟಿ ಕೊಡಬಹುದಾ? ಗ್ಯಾರಂಟಿ ಕಾರ್ಡ್ನಲ್ಲಿ ಇದನ್ನು ಸಬ್ಮಿಟ್ ಮಾಡಬಹುದಾ ಅನ್ನುವಂಥ ಪ್ರಶ್ನೆ ಸಾಕಷ್ಟಿದೆ. ಇನ್ನೂ ಇದರ ಜೊತೆಗೆ ಸಾಕಷ್ಟು ಗ್ಯಾರಂಟಿಗಳನ್ನು ಮುಂದಿನ ಬಾರಿ ಜೆಡಿಎಸ್ ಪಕ್ಷದಿಂದ ಕೊಡಲಿದ್ದಾರೆ. ಯಾಕಂದರೆ ಜೆಡಿಎಸ್ ಪಕ್ಷ ಭಾಳ ಅಂದರೆ ಭಾಳ ಹಿಂದುಳಿದೈತಿ. ಎಷ್ಟೋ ವರ್ಷಗಳಾಯಿತು ಜೆಡಿಎಸ್ ಪಕ್ಷ ತನ್ನ ಧ್ವಜವನ್ನು ಹಾರಿಸಿ ಕರ್ನಾಟಕದಲ್ಲಿ. ಹಾಗಾಗಿ ಮತ್ತೊಮ್ಮೆ ತನ್ನ ಧ್ವಜವನ್ನು ಹಾರಿಸೋಕ್ಕೆ HD ಕುಮಾರಸ್ವಾಮಿಯವರು, ನಿಖಿಲ್ ಕುಮಾರಸ್ವಾಮಿಯವರು ಮತ್ತು ಇಡೀ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಮತ್ತು ಇಡೀ ಜೆಡಿಎಸ್ ಪಕ್ಷದ ಶಾಸಕರು ಒಂದು ಮಾಡ್ತಾ ಇದ್ದಾರ ಪ್ಲ್ಯಾನ್ ಅನ್ನೋದು ಮಾತ್ರ ಇಲ್ಲಿ ಕಾಣಿಸುತ್ತೆ. ಸೊ ಇದು ಎಷ್ಟರ ಮಟ್ಟಿಗೆ ಏನೇನು ಸದ್ದು ಮಾಡುತ್ತೆ ಈ ಕುಮಾರಸ್ವಾಮಿಯವರ ಈ ಹೇಳಿಕೆಗಳು ಮತ್ತು ಯಾವ ರೀತಿ ಇರುತ್ತೆ ಇವರ ಗ್ಯಾರಂಟಿಗಳು ಅನ್ನೋದನ್ನು ಮುಂದಿನ ಮತ್ತೊಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಅದರ ಜೊತೆಗೆ ಇದು ಕಂಪ್ಲೀಟಾಗಿ ಯಾವಾಗ ಏನಾಗುತ್ತೆ ಅನ್ನೋದನ್ನು ಮತ್ತೆ ನಿಮಗೆ ಮಾಹಿತಿ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಹೊಸ ಹೊಸ ರಾಜಕೀಯ ಸುದ್ದಿಗಳನ್ನು ಹಾಗೆ ನಿಮ್ಮ ಮುಂದೆ ತರ್ತಾನೆ ಇರ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಪ್ರೀತಿ ಪ್ರೋತ್ಸಾಹ ತೋರಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.